Hi viewers, welcome to my YouTube channel. ಬನ್ನಿ, ಇವತ್ತಿನ ರೆಸಿಪಿ ಬಂದುಬಿಟ್ಟು ಅನ್ನದಿಂದ ತಾಲಿಪಟ್ಟು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಸರಿ ಮಾಡ್ಕೊಂಡು ಕೂಡ ಮಾಡ್ಬೋದು. ನಾನಿಲ್ಲಿ ಅನ್ನದಲ್ಲಿ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತೇನೆ. ಮೊದಲನೇದಾಗಿ ಒಂದು ಸೌತೆಕಾಯಿ ತುರಿ ಇಟ್ಕೊಂಡಿದ್ದೀನಿ, ಒಂದು ಮೂರು ಕ್ಯಾರೆಟು, ಒಂದು ನಾಲ್ಕರಿಂದ ಐದು ಸಣ್ಣದಾಗಿ ಈರುಳ್ಳಿ ಹೆಚ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಸಹ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಒಂದು ಜಾರ್ ತಗೊಂಡು ಕರಿಬೇವು ಸೊಪ್ಪನ್ನು ಜಾಸ್ತಿ ಹಾಕ್ಕೊಬೇಕು. ಕರಿಬೇವು ಸೊಪ್ಪು ಮತ್ತು ಒಂದು ಇಂಚಷ್ಟು ಶುಂಠಿ, ಒಂದು ದೊಡ್ಡ ಗಾತ್ರದ ಬೆಳ್ಳುಳ್ಳಿ, ಹಾಗೆ ಕೊತ್ತಂಬರಿ ಸೊಪ್ಪು. ಶುಂಠಿ ಹಾಕೋದ್ರಿಂದ ತುಂಬಾ ಟೇಸ್ಟಾಗಿ ಕೂಡ ಇರ್ತೈತೆ. ಹಾಗೆ ಇಲ್ಲಿ ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತೀನಿ. ನೀವು ಸಣ್ಣದಾಗಿ ಹೆಚ್ಚು ಕೂಡ ಹಾಕೊಬೋದು. ಒಂದು ಸ್ಪೂನಷ್ಟು ಜೀರಿಗೆ ಸೇರಿಸ್ಕೊತಾ ಇದ್ದೀನಿ. ಇದಿಷ್ಟನ್ನು ನೈಸಾಗಿ ರುಬ್ಕೊಂಬರ್ಬೇಕು. ಸ್ವಲ್ಪ ನೀರು ಹಾಕ್ಬಿಟ್ಟು ಆನ್ ಆಫ್ ಅದು ಮಾಡಿಬಿಟ್ಟು ರುಬ್ಕೊಂಬರ್ಬೇಕು. ಇವಾಗ ಸ್ವಲ್ಪ ಅನ್ನ ಮಿಕ್ಕಿರೋ ಅನ್ನಕ್ಕೆ ನಾನೊಂದು ಎರಡು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಮತ್ತು ಒಂದು ಎರಡು ಬೌಲಷ್ಟು ಹಿಟ್ಟು ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ನೋಡಿಬಿಟ್ಟು ಹಾಕೊಬೇಕಾಗುತ್ತೆ. ಈ ರೀತಿ ಮಾಡ್ಕೊಂಬಿಟ್ಟು ಇದು ಉಂಡೆ ಎಲ್ಲ ಏನಿದೆ ಅನ್ನದು ಉಂಡೆ ಉಂಡೆ ಥರ ಅದನ್ನೆಲ್ಲ ಈ ರೀತಿ ಪುಡಿ ಪುಡಿಯಾಗಿ ಮಿಕ್ಸ್ ಮಾಡಬೇಕು. ನೀಟಾಗಿ ಪುಡಿ ಪುಡಿ ಎಲ್ಲ ಉಪ್ಪು ಎಲ್ಲ ಹೊಂದಿಕೆ ಆಗಬೇಕು. ನೀವು ಬೇಕಾದ್ರೆ ಖಾರ ಪುಡಿ ಹಾಕೊಂಡ್ರೆ ಹಾಕೋರು ಏನು ಮಾಡಬೇಕು, ಇದರಲ್ಲಿ ಅನ್ನದಲ್ಲಿ ಮಿಕ್ಸ್ ಮಾಡ್ಕೊಂಡು ಈ ಥರ ಮಾಡಿಕೊಂಡ್ರೆ ಖಾರ ಪುಡಿನ ಸಹ ಸೇರಿಸ್ಕೊಬೋದು. ಇವಾಗ ಇದು ಆನು ಆಫು ಮಾಡಿಬಿಟ್ಟು ನೀರು ಹಾಕೋದೇ ಮಿಕ್ಸಿ ಜಾರಲ್ಲಿ ರುಬ್ಕೊಂಬಂತೀನಿ. ಇವಾಗ ರುಬ್ಬಿರೋದಕ್ಕೆ ಏನು ಮಾಡಬೇಕು, ಸೌತೆಕಾಯಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಎಲ್ಲ ಏನು ಹೆಚ್ಚಿಟ್ಕೊಂಡಿದ್ದೆಲ್ಲ ಈರುಳ್ಳಿ ತುಂಬ ಚಿಕ್ಕದಾಗಿ ಹೆಚ್ಚಿಟ್ಕೊಬೇಕು. ನಾವು ತಟ್ಟಬೇಕಾದ್ರೆ ದಪ್ಪ ಇದ್ದರೆ ಅದು ತ ತೆಳುಗಾಗಲ್ಲ. ಹಾಗಾಗಿ ನಾವೆಲ್ಲ ಹೆಚ್ಚಿಟ್ಕೊಂಡಿರೋದೆಲ್ಲ ಒಂದೇ ಸರಿ ಮಿಕ್ಸ್ ಮಾಡಿಕೊಂಡು ಮತ್ತು ರುಬ್ಬಿಟ್ಕೊಂಡಿರೋ ಮಿಶ್ರಣ ಕೂಡ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬೇಕೆಲ್ಲ ಹೊಂದಿಕೆ ಆಗೋ ಥರ. ಈ ಟೈಮಲ್ಲಿ ನಮಗೆ ಎಷ್ಟು ತೆಳುಗೆ ಬೇಕು ಕೈಯ ಸ್ವಲ್ಪ ಹಸಿ ಮಾಡ್ಕೊಂಡು ಮಾಡಿಕೊಂಡು ನಾವು ಮಿಕ್ಸ್ ಮಾಡ್ಕೊಬೇಕು. ಮೊದಲನೇದಾಗಿ ನಾವು ಅನ್ನ ರುಬ್ಬೇಕಾರೆಲ್ಲ ನೀರು ಹಾಕ್ಕೊಬಾರ್ದು, ಬರೀ ಅದು ಒಣ ಅನ್ನನೇ ರುಬ್ಕೊಬೇಕು. ಈ ಟೈಮಲ್ಲಿ ನಾವು ಉಜ್ಜೋ ಟೈಮಲ್ಲಿ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡು ರೆಡಿ ಮಾಡ್ಕೊಬೇಕು. ಅಷ್ಟರೊಳಗಡೆ ಚಟ್ನಿ ಮಾಡ್ಕೊಂಬರೋಣ. ಇವಾಗ ಒಂದು ಸ್ವಲ್ಪ ಕೊಬ್ಬರಿ, ಹಸಿ ಕೊಬ್ಬರಿ ತುರಿ ತೊಗೊಂಡು ಒಂದು ಸ್ವಲ್ಪ ಹುರ್ಗಡ್ಲೆ, ನಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಸಿಮೆಣ್ಸಿನ್ಕಾಯಿ, ಒಂದು ಚೂರು ಶುಂಠಿ, ಹಾಗೆ ಸ್ವಲ್ಪ ಉಪ್ಪು, ಚೂರು ಹುಣ್ಸೆಹಣ್ಣು ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಬೆಲ್ಲ ಕೂಡ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಕರಿಬೇವು ಸೊಪ್ಪು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಸಹ ನೈಸಾಗಿ ರುಬ್ಕೊಂಡ್ರೆ ಚಟ್ನಿ ರೆಡಿ ಆಯಿತು. ಇವಾಗ ನಾನು ಬಾಳೆ ಎಲೆಯಲ್ಲಿ ಮತ್ತು ಕವರ್ಲಿ ಎರಡರಲ್ಲೂ ಕೂಡ ಉಜ್ಜಿಬಿಟ್ಟು ತೋರಿಸ್ತಾ ಇದ್ದೀನಿ. ನಾನು ಬಾಳೆ ಎಲೆಯಲ್ಲಿ ಉಜ್ತಾ ಇದ್ದೀನಿ. ಇವಾಗ ನಿಮಗೆ ಯಾವುದು ಇರುತ್ತೆ ಮನೇಲಿ ಅದನ್ನು ತೊಗೊಳ್ಳಿ. ನನ್ನ ಹತ್ರ ಬಾಳೆ ಎಲೆ ಇತ್ತು ಅಂತ ಹೇಳ್ಬಿಟ್ಟು ಒಂದು ಉಜ್ಜಿ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಸ್ವಲ್ಪ ಬಾಳೆ ಎಲೆಗೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಈ ರೀತಿ ಈ ಕೈಯೆಲ್ಲ ಅದು ತಟ್ಟಕ್ಕೆ ಬರುತ್ತೆ, ಕೈಯಲ್ಲಿ ತಟ್ಕೊಬೋದು. ಇಲ್ಲ ನಮ್ಮ ಕೈಯಲ್ಲಾಗಲ್ಲ ಅಂದರೆ ಈ ರೀತಿಯಲ್ಲಿ ಲಟ್ಟಣಿಗೆ ತಗೊಂಡು ಉಜ್ಕೊಬೇಕು. ಅಷ್ಟು ನೀಟಾಗೆಲ್ಲ ಸೈಡೆಲ್ಲ ಬರಲ್ಲ. ಫಸ್ಟೆಲ್ಲ ಉಜ್ಕೊಂಡು ಆಮೇಲೆ ನಾವು ಈ ಥರ ಕೈಯಲ್ಲೆಲ್ಲ ಸೈಡೆಲ್ಲ ಸರಿ ಮಾಡ್ಕೊಬೇಕು. ನಮಗೆ ಎಷ್ಟು ತೆಳು ಉಜ್ಜೋಕ್ಕೆ ಸಾಧ್ಯ ಆಗುತ್ತೋ ಅಷ್ಟನ್ನು ಉಜ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾವು ತೆಳು ಕಲಿಸ್ಕೊಂಡ್ರೆ ನೀಟಾಗಿ ಮೆದುವಾಗಿ ಬರುತ್ತೆ. ಸ್ವಲ್ಪ ಗಟ್ಟಿ ಕಲ್ಸ್ಕೊಂಡ್ರೆ ರಫ್ ಆಗಿರುತ್ತೆ. ನಾವು ಎಷ್ಟು ತೆಳು ಕಲಿಸ್ಕೊತೀವಿ ಒಂದು ಮೀಡಿಯಮಾಗಿ ಕಲಿಸ್ಕೊಂಡು ಅದನ್ನು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ತೆಳು ಉಜ್ಕೊಂಡ್ರೆ ಆಗುತ್ತೆ. ಇವಾಗ ಮೇಲ್ಗಡೆ ಸ್ವಲ್ಪ ಕೂಡ ಎಣ್ಣೆ ಸೇರಿಸ್ಕೊಬೇಕು. ಇವಾಗ ಸೈಡಿಂದ ಫುಲ್ ತೆಕ್ಕ ಒಂದೇ ಸರಿ ತೆಗಿಬಾರ್ದು. ಸೈಡ್ ಸೈಡಿಂದ ಸ್ವಲ್ಪ ಇದೆಲ್ಲ ಡ್ರೈ ಆಗಿದೆ, ಅದು ಸ್ವಲ್ಪ ಹಸಿ ಎಲ್ಲ ಆಗಿದೆ ಅಂದಾಗ ಇವಾಗ ತಿರ್ಸ್ಕೊಬೇಕಾಗುತ್ತೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬೆಂದಿದೆ. ನಾನಿಲ್ಲಿ ಮತ್ತೆ ಕವರಲ್ಲಿ ಬೇರೆ ಉಜ್ಜಿಬಿಟ್ಟು ತೋರಿಸ್ತಾ ಇದ್ದೀನಿ. ಇವಾಗ ಏನು ಎಣ್ಣೆ ಪ್ಯಾಕೆಟ್ ಇದೆಲ್ಲ ಆ ಕವರ್ ಆದರೂ ತೊಗೊಬೋದು, ಇಲ್ಲ ಬೇರೆ ಯಾವ್ದಾದ್ರು ಪ್ಲಾಸ್ಟಿಕ್ ಕವರ್ ಇದ್ದರೆ ಸ್ವಲ್ಪ ಗಟ್ಟಿ ಇರೋ ತೊಗೊಬೇಕು. ತಿಳಿಯಿರೋ ಕವರೆಲ್ಲ ತೊಗೊಂಡ್ರೆ ಕವರೆಲ್ಲ ದುಂಡಗಾಗ್ಬಿಡುತ್ತೆ. ಈ ಥರ ದಪ್ಪ ಇರೋ ಕವರ್ ತೊಗೊಂಡು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಉಜ್ಕೊತಾ ಇದ್ದೀನಿ. ನಾನಿಲ್ಲಿ ಲಟ್ಟಣಿಗೆಲ್ಲ ಉಜ್ತಾ ಇದ್ದೀನಿ. ನನಗಿಲ್ಲಿ ಲಟ್ಟಣಿಗೆಲ್ಲ ಉಜ್ಜೋ ಅಭ್ಯಾಸ, ಹಾಗಾಗಿ ನಿಮ್ಗೆ ಯಾವುದ್ರಲ್ಲಿ ಕಂಫರ್ಟ್ ಆಗುತ್ತೆ ಅದ್ರಲ್ಲಿ ಉಜ್ಕೊಂಡು ಇದನ್ನು ಅಕ್ಕಿ ಹಿಟ್ಟಿಂದ ಸರಿ ಕೂಡ ಮಾಡ್ಕೊಬೋದು. ನಾವು ಮುದ್ದೆಯಲ್ಲಿ ಯಾವ ರೀತಿ ಮಾಡ್ತೀವೋ ಅದೇ ಥರ ಸರಿ ಮಾಡ್ಕೊಂಡು ಕೂಡ ಮಾಡ್ಕೊಬೋದು. ನಾನಿಲ್ಲಿ ಮತ್ತೆ ಒಂದು ತೋರಿಸ್ತಾ ಇದ್ದೀನಿ. ಕ್ಯಾರೆಟು ಮತ್ತು ಸೌತೆಕಾಯಿ ಹಾಕಿರೋದ್ರಿಂದ ತುಂಬಾ ಕೂಡ ರುಚಿಯಾಗಿರುತ್ತೆ. ನೀವು ಬೇಕಾದ್ರೆ ಇದಕ್ಕೆ ಮೆಂತ್ಯ ಸೊಪ್ಪು ಮತ್ತು ಸಬ್ಬಸಿಗೆ ಸೊಪ್ಪು ಕೂಡ ಇದ್ರ ಸೇರಿಸ್ಕೊಬೋದು, ಅದು ಕೂಡ ತುಂಬ ಚೆನ್ನಾಗಿ ರುಚಿ ಇರುತ್ತೆ. ಈ ರೀತಿಯಾಗಿ ಮಾಡಿ ಮಕ್ಕಳಿಗೆ ಲಂಚ್ ಬಾಕ್ಸ್ ಕೂಡ ಹಾಕ್ಕೊಡ್ಬೋದು, ತುಂಬಾ ರುಚಿಯಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Thank you.